ಇನ್ನು ಜಿ ರಾಮ್ಜಿ ಮಸೂದೆ ಜಾರಿಗೆ ಈಗ ಕಾಂಗ್ರೆಸ್ ಸಿಕ್ಕಾಪಟ್ಟೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಇದರ ಜೊತೆಯಲ್ಲಿ ಈಗ ದೊಡ್ಡ ಮಟ್ಟದ ಚರ್ಚೆಗಳಾಗ್ತಿದೆ. ಜಿ ರಾಮ್ಜಿ ಮಸೂದೆ ಜಾರಿಗೆ ಕಾಂಗ್ರೆಸ್ ಆಕ್ರೋಶವನ್ನ ಹೊರಗಾಗ್ತಿದೆ. ಗಾಂಧೀಜಿ ಹೆಸರನ್ನ ಅಳಿಸಿ ಹಾಕೋಕೆ ಈ ಬಿಲ್ ಅನ್ನ ಜಾರಿಗೆ ತರ್ತಿರೋದು. ಸ್ವತಂತ್ರ ಕೊಡಿಸಿದ ಗಾಂಧೀಜಿಗೆ ಬಿಜೆಪಿ ದ್ರೋಹ ಮಾಡ್ತಿದೆ, ನಿಮಗೆ ಮಾನ ಮರ್ಯಾದೆ ಇದೆಯಾ ಅಂತ ಸಚಿವ ಈಶ್ವರ್ ಖಂಡ್ರೆ ಅವರು ಪ್ರಶ್ನೆ ಮಾಡಿದ್ದಾರೆ. ಗಾಂಧೀಜಿಯನ್ನ ಕೊಲೆಗೈದ ಗೋಡ್ಸೆ ಹೆಸರಿಟ್ಟು ಬಿಡಿ ನೀವು, ಹಂಗಾದ್ರೆ ಬಿಜೆಪಿ ಇತಿಹಾಸವನ್ನ ಅಳಿಸಿ ಹಾಕುವಂತ ಕೆಲಸ ಮಾಡ್ತಿದೆ. ನರೇಗಾದಲ್ಲಿ ಭ್ರಷ್ಟಾಚಾರ ಆದ್ರೆ ಅದಕ್ಕೆ ಬಿಜೆಪಿನೇ ಕಾರಣ. ಬೀದರ್ನಲ್ಲಿ ಈ ರೀತಿಯಾಗಿ ಸಚಿವ ಈಶ್ವರ್ ಖಂಡ್ರೆ ಅವರು ಆಕ್ರೋಶವನ್ನ ಹೊರಗಾಕಿದ್ದಾರೆ. ನರೇಗಾ ಯೋಜನೆಯ ಹೆಸರನ್ನ ಬದಲಾಯಿಸಲಾಗಿದೆ. ಜಿ ರಾಮ್ಜಿ ಮಸೂದೆಯನ್ನ ಈಗಾಗಲೇ ಜಾರಿಗೆ ತಂದಿರೋ ವಿಚಾರ ಇದೆಯಲ್ಲ, ಇದಕ್ಕೆ ಕಾಂಗ್ರೆಸ್ ಅಂತೂ ಕೇಂದ್ರ ಮಟ್ಟದಿಂದಲೂ ಕೂಡ ಆಕ್ರೋಶ ಅಸಮಾಧಾನವನ್ನ ಹೊರಗಾಗ್ತಿದೆ. ದೇಶದಾದ್ಯಂತ ಹೋರಾಟ ಮಾಡಿಕೊಳ್ಳೋದಕ್ಕೂ ಕೂಡ ಪ್ಲಾನ್ ಮಾಡಿಕೊಂಡಿದ್ದಾರೆ. ಇದರ ನಡುವೆ ಈಗ ಸಚಿವ ಈಶ್ವರ್ ಖಂಡ್ರೆ ಅವರು ಆಕ್ರೋಶವನ್ನ ಹೊರಗಾಕಿದ್ರು. ನೋಡಿ, ಇದು ಗಾಂಧೀಜಿಯವರ ಹೆಸರನ್ನ ತೆಗೆದು ಹಾಕಬೇಕು, ಅಳಿಸಿ ಹಾಕಬೇಕೆನ್ನುವಂತ ಒಂದು ಷಡ್ಯಂತ್ರ. ಅವ್ರಿಗೆ ಮಾನ ಮರ್ಯಾದೆ ಇದೆಯಂದ್ರಿ ಬಿಜೆಪಿ ಅವ್ರಿಗೆ. ಗಾಂಧೀಜಿ ಅವರಿಗೆ ಈಗ ಇವರು ಬಿಜೆಪಿಯವರು ದ್ರೋಹ ಮಾಡ್ತಿದ್ದಾರೆ, ಏನು ಅನ್ಸಲ್ವಾ ಅವ್ರಿಗೆ ಅಂತ. ಗಾಂಧೀಜಿಯವರ ಕೊಲೆಗೈದಿರುವಂತ ಗೋಡ್ಸೆಯವನ ಹೆಸರಿಟ್ಟು ಬಿಡಿ, ಎಲ್ಲ ಆಗ ಹೋಗ್ಬಿಡುತ್ತೆ. ಇತಿಹಾಸವನ್ನ ಅಳಿಸುವ ಕೆಲಸ ಇವರು ಮಾಡ್ತಿದ್ದಾರೆ. ಇನ್ ನರೇಗಾ ಯೋಜನೆಯಲ್ಲಿ ಭ್ರಷ್ಟಾಚಾರದ ವಿಚಾರವನ್ನ ಬಿಜೆಪಿ ಎತ್ತಿತ್ತಲ್ಲ, ಅದಕ್ಕೆ ಯಾರು ಕಾರಣ? ಬಿಜೆಪಿಯವರೇ ಕಾರಣ ಅಂತ ಬೀದರ್ನಲ್ಲಿ ಈ ಬಗ್ಗೆ ಮಾತನಾಡ್ತಾ ಸಚಿವ ಈಶ್ವರ್ ಖಂಡ್ರೆ ಅವರು ಕೆಂಡಾಮಂಡಲರಾದರು.